ಎಲ್ರಿಗೂ ನಮಸ್ಕಾರ. ಪ್ರಮೇಹ ರೋಗಿಗಳು, ಸಕ್ಕರೆ ಕಾಯಿಲೆಯಿಂದ ಬಳಲುವ ರೋಗಿಗಳು ಹಣ್ಣುಗಳನ್ನು ಸೇವಿಸಬಹುದಾ? ಯಾವ ಹಣ್ಣುಗಳನ್ನು ಸೇವಿಸಬಹುದು? ಎಷ್ಟು ಪ್ರಮಾಣದಲ್ಲಿ ಸೇವಿಸಬಹುದು? ಆಹಾರದ ಮೊದಲು ತಗೊಳ್ಬೇಕಾ, ಆಹಾರದ ನಂತರ ತಗೊಳ್ಬೇಕಾ? ಈ ಮೊದಲಾದ ವಿಷಯಗಳನ್ನು ಈ ವಿಡಿಯೋದಲ್ಲಿ ನೋಡುವ. ಹಣ್ಣುಗಳು ವಿಟಮಿನ್, ಖನಿಜಾಂಶ ಹಾಗೂ ನಾರಿನಾಂಶಗಳಿಂದ ಕೂಡಿರ್ತದೆ. ಇವುಗಳು ನಮ್ಮ ದೇಹಕ್ಕೆ ಬಹಳಷ್ಟು ಪುಷ್ಟಿಯನ್ನು ನೀಡ್ತದೆ. ಆದ ಕಾರಣ ಹಣ್ಣುಗಳು ತಗೊಳ್ಳುವುದರಿಂದ ನಮಗೆ ಬಹಳಷ್ಟು ಉಪಕಾರ ಇದೆ ನಮ್ಮ ದೇಹಕ್ಕೆ. ಹಾಗಿರುವಾಗ ಪ್ರಮೇಹ ರೋಗಿಗಳು ಅಥವಾ ಡಯಾಬಿಟಿಕ್ ಪೇಷಂಟ್ಗಳು ಹಣ್ಣುಗಳನ್ನು ತೆಗೆದುಕೊಳ್ಳುವಾಗ ಆಗುವಾಗ ಕೆಲವೊಂದು ಅಂಶಗಳನ್ನು ಗಮನಿಸಬೇಕು. ಇದರಲ್ಲಿ ಮೊದಲನೇದಾಗಿ ಏನು ಅಂತ ಹೇಳಿದರೆ, ಹಣ್ಣುಗಳ GI index ಅಂದರೆ ಗ್ಲೈಸಿಮಿಕ್ ಇಂಡೆಕ್ಸ್. ಯಾವ ಹಣ್ಣುಗಳು ಬಹಳಷ್ಟು ಸಿಹಿ ಇರ್ತವೋ ಅದರ ಗ್ಲೈಸಿಮಿಕ್ ಇಂಡೆಕ್ಸ್ ಅಂದರೆ ಆ ಹಣ್ಣನ್ನು ನಾವು ಸೇವಿಸಿದ ನಂತರ ನಮ್ಮ ರಕ್ತದಲ್ಲಿರುವ ಸಕ್ಕರೆಯ ಪ್ರಮಾಣವನ್ನು ಎಷ್ಟು ವೇಗವಾಗಿ ಆ ಹಣ್ಣು ಜಾಸ್ತಿ ಮಾಡುತ್ತದೆ ಎಂಬುದು. ಉದಾಹರಣೆಗೆ ಮಾವಿನ ಹಣ್ಣು, ಹಲಸಿನ ಹಣ್ಣು, ಅನಾನಾಸು, ಒಣದ್ರಾಕ್ಷೆ, ಚಿಕ್ಕು, ಬಾಳೆಹಣ್ಣು, ಕಲ್ಲಂಗಡಿ ಹಣ್ಣು, ಇವುಗಳ ಗ್ಲೈಸೆಮಿಕ್ ಇಂಡೆಕ್ಸ್ ಬಹಳ ಜಾಸ್ತಿ ಇದೆ. ಇದು ನಮಗೆ ಗೊತ್ತಿದೆ, ಅದೆಲ್ಲ ಬಹಳ ಸಿಹಿಯಾಗಿರುವಂತಹ ಹಣ್ಣುಗಳು. ಯಾವುದು ಸಿಹಿ ತುಂಬ ಜಾಸ್ತಿ ಇದೆ ಅದರ ಗ್ಲೈಸೆಮಿಕ್ ಇಂಡೆಕ್ಸ್ ಕೂಡ ಜಾಸ್ತಿ ಆಗಿರುತ್ತದೆ. ಹಾಗಿರುವಾಗ ಅಂತಹ ಹಣ್ಣುಗಳನ್ನು ಡಯಾಬಿಟಿಸ್ನಿಂದ ಬಳಲ್ತಾ ಇರುವಂತಹ ರೋಗಿಗಳು ಕಡಿಮೆ ಪ್ರಮಾಣದಲ್ಲಿ ತಿನ್ನಬಹುದು, ಅತಿಯಾಗಿ ತಿನ್ನುವುದು ಬೇಡ. ಅದೇ ರೀತಿ ಕೆಲವೊಂದು ಹಣ್ಣುಗಳ ಗ್ಲೈಸೆಮಿಕ್ ಇಂಡೆಕ್ಸ್ ಬಹಳ ಕಮ್ಮಿ ಇದೆ. ಇಂತಹ ಹಣ್ಣುಗಳನ್ನು ನಾವು ಧಾರಾಳವಾಗಿ ಸೇವಿಸಿದರೂ ಕೂಡ ನಮ್ಮ ಶುಗರ್ ಲೆವೆಲ್ ಬಹಳ ಜಾಸ್ತಿ ಆಗೋದಿಲ್ಲ. ಉದಾಹರಣೆಗೆ ಸೇಬು, ಆ್ಯಪಲ್, ಕಿತ್ತಳೆ, ಮುಸಂಬಿ, ದಾಳಿಂಬೆ, ಜಂಬೂ ನೇರಳೆ, ನೇರಳೆ ಹಣ್ಣು, ಇಂತಹ ಹಣ್ಣುಗಳ ಗ್ಲೈಸೆಮಿಕ್ ಇಂಡೆಕ್ಸ್ ಕಮ್ಮಿ ಇದೆ. ಆದ ಕಾರಣ ಇಂತಹ ಹಣ್ಣುಗಳನ್ನು ಒಂದು ಸೇಬು, ಇಡೀ ಸೇಬು ತಗೊಂಡ್ರೂ ಏನೂ ಸಮಸ್ಯೆ ಇಲ್ಲ. ಅಥವಾ ಒಂದು ಆರೆಂಜನ್ನು, ಕಿತ್ತಳೆ ಹಣ್ಣನ್ನು ಇಡೀ ತಗೊಂಡ್ರೂ ನಾವು ಅದಕ್ಕೆ ಗ್ಲೈಸೆಮಿಕ್ ಇಂಡೆಕ್ಸ್ ಕಮ್ಮಿ ಇರೋದ್ರಿಂದ ಅದು ನಮ್ಮ ಸಕ್ಕರೆಯ ಪ್ರಮಾಣವನ್ನು ಬಹಳ ವೇಗವಾಗಿ ಜಾಸ್ತಿ ಮಾಡುವುದಿಲ್ಲ. ಆದ ಕಾರಣ ಗ್ಲೈಸೆಮಿಕ್ ಇಂಡೆಕ್ಸ್ ಕಮ್ಮಿ ಇರುವಂತಹ ಹಣ್ಣುಗಳನ್ನು ನಾವು ಸೇವಿಸಬಹುದು. ಇನ್ನೊಂದು ಮುಖ್ಯ ಅಂಶ, ಹಣ್ಣುಗಳನ್ನು ಯಾವಾಗ ನಾವು ಸೇವಿಸಬೇಕು ಎಂಬುದು. ಡಯಾಬಿಟಿಕ್ ಪೇಷಂಟ್ಸ್ಗಳು, ಪ್ರಮೇಹ ರೋಗಿಗಳು ಇನ್ ಬಿಟ್ವೀನ್ the meals, ಎರಡು ಆಹಾರಗಳ ಮಧ್ಯೆ, ಅಂದರೆ ಆಹಾರ ಸೇವನೆ ಮಾಡಿ 1.5 ಅಥವಾ 2 ಗಂಟೆಗಳ ನಂತರ ಪುನಃ ನಮಗೆ ಹೊಟ್ಟೆ ಖಾಲಿ ಅಂತ ಅನಿಸ್ತದೆ ಅಥವಾ ಹಸಿವೆ ಆಗ್ತದೆ, ಅಂತಹ ಸಂದರ್ಭಗಳಲ್ಲಿ ಹಣ್ಣುಗಳನ್ನು ಸೇವಿಸ್ಬೋದು. ಹಣ್ಣುಗಳು ಸೇವನೆ ಮಾಡಿದ ನಂತರ ಪುನಃ ಗ್ಯಾಪ್ ಕೊಟ್ಟು ಪುನಃ ಹಸಿವೆ ಆದ ನಂತರವೇ ನಾವು ಪುನಃ ನಮ್ಮ ಎರಡನೆಯ ಆಹಾರವನ್ನು ತಗೊಳ್ಬೇಕು. ಅದರ ಮಧ್ಯದಲ್ಲಿ ತಗೊಳ್ಬಾರ್ದು. ಯಾಕೆ ಅಂತ ಹೇಳಿದರೆ, ಆಹಾರ ತೆಗೆದ ತಕ್ಷಣ, ಅಂದರೆ ನಾವೀಗ ಊಟ ಮಾಡಿದ್ದೇವೆ, ಊಟ ಮಾಡುವಾಗ ನಮ್ಮ ಶುಗರ್ ಪ್ರಮಾಣ, ಸಕ್ಕರೆ ಪ್ರಮಾಣ ಜಾಸ್ತಿ ಆಗಿರ್ತದೆ ರಕ್ತದಲ್ಲಿ. ಅದರ ತಕ್ಷಣ ನಾವು ವಾಪಸ್ ಹಣ್ಣುಗಳನ್ನು ಸೇವಿಸಿದರೆ ಆಗ ಇನ್ನೂ ಕೂಡ ಸಕ್ಕರೆಯ ಪ್ರಮಾಣ ಜಾಸ್ತಿ ಆಗ್ತದೆ. ಆದ ಕಾರಣ ಆಹಾರ ತಿಂದ ತಕ್ಷಣ ಹಣ್ಣುಗಳನ್ನು ನಾವು ಯಾವತ್ತೂ ತಿನ್ನಬಾರ್ದು. ಹಣ್ಣುಗಳನ್ನು ತಿಂದರೆ ಒಳ್ಳೆಯದಾ ಅಥವಾ ಹಣ್ಣಿನ ರಸ, ಫ್ರೂಟ್ ಜ್ಯೂಸ್ ತೆಗೆದುಕೊಂಡ್ರೆ ಒಳ್ಳೆಯದಾ ಅಂತ ಹೇಳೋದು ಇನ್ನೊಂದು ನಮ್ಮಲ್ಲಿ ಎಲ್ಲರಲ್ಲಿರುವಂತಹ ಪ್ರಶ್ನೆ. ಇದರಲ್ಲಿ ಗಮನಿಸಬೇಕಾದ ಅಂಶ ಅಂತ ಹೇಳಿದರೆ, ನಾವು ಇಡೀ ಹಣ್ಣನ್ನು ತೆಗೆದುಕೊಳ್ಳುವಾಗ ನಮಗೆ ಅದರಲ್ಲಿರುವ ಖನಿಜಾಂಶ, ವಿಟಮಿನ್ ಹಾಗೂ ನಾರಿನ ಅಂಶ ಇದೆಲ್ಲವೂ ಸಿಗ್ತದೆ. ಅದರ ಬದಲಾಗಿ ನಾವು ಅದರ ಜ್ಯೂಸ್ ಮಾಡಿ ಕುಡಿಯುವಾಗ ಅದರಲ್ಲಿರುವ ನಾರಿನಾಂಶ ನಮಗೆ ಸಿಗುವುದಿಲ್ಲ, ಸಕ್ಕರೆ ಅಂಶ ಮಾತ್ರ ಜಾಸ್ತಿಯಾಗಿ ನಮಗೆ ಸಿಗ್ತದೆ. ಆದ ಕಾರಣ ವಿಟಮಿನ್ ಆಗಲಿ, ಖನಿಜಾಂಶ ಆಗಲಿ, ನಾರಿನಾಂಶ ಆಗಲಿ ನಾವು ಜ್ಯೂಸ್ ಮಾಡಿದರೆ ನಮಗೆ ಸಿಗುವುದಿಲ್ಲ. ಸಕ್ಕರೆ ಬದಲಾಗಿ ಅದು ನಮ್ಮ ಸಕ್ಕರೆಯ ಪ್ರಮಾಣವನ್ನು ವೇಗವಾಗಿ ಜಾಸ್ತಿ ಮಾಡ್ತದೆ. ಆದ ಕಾರಣ ಇಡೀ ಹಣ್ಣನ್ನೇ, ಹಣ್ಣಿನ ಸೇವನೆ ಉತ್ತಮ. ಫ್ರೂಟ್ ಜ್ಯೂಸ್ ಮಾಡಿ ಕುಡಿದ್ರೆ ಸಕ್ಕರೆಯ ಪ್ರಮಾಣವನ್ನು ಅದು ವೇಗವಾಗಿ ಜಾಸ್ತಿ ಮಾಡ್ತದೆ. ಆದ ಕಾರಣ ನಾವು ಈ ವಿಡಿಯೋದಲ್ಲಿ ಮೇಯ್ನಾಗಿ ಗಮನಿಸಬೇಕಾದ ಅಂಶ ಏನಂತ ಹೇಳಿದರೆ, ಸಕ್ಕರೆ ಕಾಯಿಲೆಯಿಂದ ಬಳಲುವವರು ಹಣ್ಣುಗಳನ್ನು ತಿನ್ನಬಹುದು. ಬಹಳ ಜಾಸ್ತಿ ಸಿಹಿಯಾಗಿರುವ ಹಣ್ಣುಗಳನ್ನು ಕಡಿಮೆ ಪ್ರಮಾಣದಲ್ಲಿ ತಿನ್ನಬೇಕು. ಹಾಗೂ ಗ್ಲೈಸೆಮಿಕ್ ಇಂಡೆಕ್ಸ್ ಕಮ್ಮಿ ಇರುವಂತಹ, ಸಕ್ಕರೆ ಪ್ರಮಾಣ ಕಮ್ಮಿ ಇರುವಂತಹ ಹಣ್ಣುಗಳನ್ನು ತಿನ್ನುವುದರಿಂದ ಯಾವುದೇ ಹೆಚ್ಚಿನ ಸಮಸ್ಯೆಗಳು ಬರುವುದಿಲ್ಲ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು.